ನಾನು ನಮ್ಮ ಅಣ್ಣನ ಪಕ್ಕ ಮಲ್ಕೊಂಡಾಗ ನನಗೇನು ಅನ್ಸುತ್ತೆ ಅಂದರೆ, ಬರೀ 6 ಅಡಿ ಕೆಳಗಿದ್ದಾನೆ ಅಷ್ಟೇ ನಮ್ಮಣ್ಣ, ಇಷ್ಟೇ ಅನ್ಸುತ್ತೆ ನನಗೆ. ಸೊ I feel ನಾನು ನಮ್ಮ ಅಣ್ಣನ ಪಕ್ಕನೇ ಇದ್ದೀನಿ. ನಾನು ನನ್ನ ಹೆಂಡ್ತಿಗೂ ಗೊತ್ತು. ಇವಾಗ ನನ್ನ ಮಗಳೂ ಹೇಳ್ತಾರೆ, ಅಪ್ಪ ಮನೇಲಿಲ್ಲ ಎಲ್ಲಿ ಅಂದರೆ ಇಲ್ಲಿರ್ತೀನಿ ನಾನು ಯೂಶಲಿ. ಹಾಂ, ಅಪ್ಪ ಕಾಣಿಸ್ತಾ ಇಲ್ಲ, ಆ ದೊಡ್ಡಪ್ಪನ ಹತ್ರ ಹೋಗಿರ್ತಾರೆ ಅಂತ ಹೇಳ್ತಾರೆ. ನನ್ನ ಹೆಂಡ್ತಿಗೂ ಅಷ್ಟೇ, ನಾನು ಯೂಶಲಿ ಅಲ್ಲಿಲ್ಲ ಅಂದರೆ, ಅಲ್ಲಿ ಮಲಗಿಲ್ಲ ಅಂದರೆ, ಬೆಡ್ ಮೇಲೆ ಮಲಗಿಲ್ಲ ಅಂದರೆ ಅಫ್ಕೋರ್ಸ್ ಮನೇಲಿ ಎಲ್ಲರಿಗೂ ಗೊತ್ತು ನಾನು ಇಲ್ಲೇ ಮಲಗಿರ್ತೀನಿ ಅಂತ ನೈಟ್ ಹೊತ್ತು.
ಓಕೆ.
So yeah,
ಈಗ ನೀವು ಎಂಥ ಫಿಟ್ನೆಸ್ ಫ್ರೀಕ್ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಒಬ್ಬ ಫಿಟ್ನೆಸ್ ಫ್ರೀಕ್ ನನಗೆ ಚಿಕ್ಕ ವಯಸ್ಸಿಂದನೂ ನೆನಪಾಗ್ತಾರೆ ಅಂತಂದ್ರೆ, ಚಿಕ್ಕ ವಯಸ್ಸಲ್ಲಿ ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಒಬ್ಬ ಬಾಡಿ ಬಿಲ್ಡರ್ ಅಂತ ನೆನಪಾಗ್ತಾರೆ.
ಅಂದರೆ ನನಗೆ body Arnold, of course Arnold Schwarzenegger, Arnold ಅವರು. ಈಗಿನ ಇದರಲ್ಲಿ ಅಂದರೆ ಬಿಗ್ ರಾಮಿ ಅಂತ ಇದ್ದಾರೆ.
ಹ್ಮ್
ಸೊ ಅವರು ಮತ್ತು ನಮ್ಮ ಸಿನಿಮಾಲೇ ಮಾಡಿದ್ರು ನಿಕ್ಸಿಲಾ,
ಹ್ಮ್
ಸೊ ರುಬಿಲ್ ಅಂತ ಅವರು. ಸೊ ಈ ಥರ
ಅಂದ್ರೆ ಚಿಕ್ಕ ವಯಸ್ಸಲ್ಲಿ ನಿಮಗೆ ಅರ್ನಾಲ್ಡ್ ಅಂತಂದ್ರೆ okay, body builder,
ಇವಾಗ ನನಗೆ ತುಂಬ ಇಷ್ಟ ಬಂದು ರಾನಿ ಕೋಲ್ಮನ್ ತುಂಬ ಇಷ್ಟ.
Ronnie. Okay okay
ಚಿಕ್ಕ ವಯಸ್ಸಲ್ಲಿ ಬಂದು ಅರ್ನಾಲ್ಡು.
ಓಕೆ. ಈಗ ನೀವೇ ಒಂದು ಜಿಮ್ ಅಂತ ಶುರು ಮಾಡಿದ್ದು ಯಾವ ಏಜಲ್ಲಿ? ವರ್ಕೌಟ್ ಅಂತ ಶುರು ಮಾಡಿದ್ದು?
ನಮ್ಮ ಮನೇಲಿ ನಮ್ಮ ಅಣ್ಣ, ನಮ್ಮ ತಂದೆ ಇಬ್ಬರು ಜಿಮ್ಗೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ನಮ್ಮ ಅಣ್ಣನ ಜೊತೆನೇ ಇರ್ತಿದ್ದೆ. ಸಡನ್ನಾಗಿ ನಮ್ಮ ಅಣ್ಣ ನನ್ನ ಬಿಟ್ಟೋಗ್ಬಿಟ್ಟ, ಎಲ್ಲೋ ಹೋಗ್ತಾ ಇದ್ದಾನಲ್ಲ 2-3 ಅವರು ಅಂತ ನಾನು ನಮ್ಮ ಅಣ್ಣನ ಜೊತೆ ಸುಮ್ಮನೆ ಹೋಗಿ ನೋಡೋದು, ಸುಮ್ಮನೆ ಇರ್ತಿದ್ದೆ. ಏ ಅಣ್ಣ ಏನೇನೋ ಮಾಡ್ತಾನೆ ಅಂದ್ಕೊಂಡು ಹಿಂಗೆ ಸ್ಟಾರ್ಟ್ ಆಗಿದ್ದಿದ್ದು. ಸೊ ಹಂಗೆ ನಾನು ತುಂಬ ಅರ್ಲಿ ಸ್ಟಾರ್ಟ್ ಮಾಡಿಬಿಟ್ಟೆ. ಏಜ್ ಆಫ್ 19, 18, 19ಗೆಲ್ಲ.
ಓಕೆ. ಅಣ್ಣ ಶುರು ಮಾಡಿದ್ದು?
ಅಣ್ಣ 20, 21 ಆಗಿತ್ತು.
Okay okay okay.
ನಾನು ಫಸ್ಟ್ 2-3 ಇಯರ್ಸ್ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಅಯ್ಯಯ್ಯೋ ನಮ್ಮ ಅಣ್ಣ ಇಲ್ವಲ್ಲ, ನಂಗೆ 2-3 ಅವರ್ಸ್ ಇಲ್ವಲ್ಲ ಅಂದರೆ ನಾವು ಹಾಸ್ಟೆಲ್ ಬೆಳೆದಿದ್ದು.
ಹಾಂ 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 ಹ್ಮ್ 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 ಹ್ಮ್
ಸಡನ್ನಾಗಿ ಅಣ್ಣ ಇಲ್ಲ ಅಂದಿದ ತಕ್ಷಣ ಪ್ಯಾನಿಕ್ ಆಗ್ತಿದ್ದೆ. ಸೊ ಜಿಮ್ಗೆ ಹೋಗ್ತಿದ್ನಲ್ಲ, ಸೊ ಹಿಂಗೆ ಇರ್ಬೋದಲ್ಲ ಅಂದ್ಕೊಂಡು ಆಮೇಲೆ ನನ್ನ ತಂದೆ ಮತ್ತು ಅವರು ಬಂದು ಏನೇನೋ ಡಿಸ್ಕಸ್ ಮಾಡೋರು.
ಹ್ಮ್ ಹ್ಮ್ ಹಾಂ ಹಾಂ ಹಾಂ.
ಅಂದರೆ ನನಗೆ ಆವಾಗ ಹೊಸ್ತು. ನಮ್ಮಣ್ಣ, ಅಪ್ಪ ಇವತ್ತು ಪ್ರೀಚರಲ್ಲಿ 3 ಕೌಂಟ್ ಹೊಡೆದೆ ಅಂದ್ರೆ ಇದೇನೇನೋ ಹೇಳ್ತಾ ಇದ್ರಲ್ಲ, ಪ್ರೀಚರ್ ಅಂದರೆ ಏನೋ, ನನಗೆ ಅಯ್ಯೋ ನಮ್ಮಣ್ಣ ಏನೇನೋ ಹೇಳ್ತಾ ಇದ್ರು, ನನಗೇನೋ ಗೊತ್ತಿಲ್ವಲ್ಲ ಅಂತ.
<laughs> ಹೊಸ ವರ್ಡ್ಸ್ಗಳು ನಿಮ್ಗೆ ಅವಾಗ. ಹ್ಮ್
ಅವಪ್ಪ ಮತ್ತೆ ಫ್ಲ್ಯಾಟ್ ಬೆಂಚ್ ಎಷ್ಟು ಮಾಡ್ತೀಯಪ್ಪ ಅನ್ನೋರು.
ಹ್ಮ್
ಅದೇ ಈ ಕಡೆ ಇಷ್ಟು ಇಷ್ಟು ಕೆಜಿ ಹಾಕೊಂಡು ಇಷ್ಟು ಕೆಜಿ ಏನೇನೋ ಹೇಳ್ತಾ ಇದ್ರಲ್ಲ, ಡಿಕ್ಲೈನ್ ಮಾಡಿದ್ರು, ಡಿಕ್ಲೈನ್ ಅಂದರೆ ಏನು, ಇದೆಲ್ಲ ಏನು ಡಬಲ್ ಬಾರ್ ಏನಿವಲ್ಲ ಏನೇನೋ ಹೇಳ್ತಾ ಇದ್ರಲ್ಲ ಅಂತ ಈ ಥರನೇ ಇದನ್ನ ಕಲ್ತದ್ದು ಏನಿದು ಇದನ್ನ ತಿಳ್ಕೊಬೇಕು ಅಂತ ಜಿಮ್ಗೆ ಹೋಗ್ತಾ ಇದ್ದೆ.
ಓಕೆ ಓಕೆ.
1 ವರ್ಷ, 1.5 ವರ್ಷ, 2 ವರ್ಷ ಆದ್ಮೇಲೆ ಹಂಗೆ ಸ್ಲೋ ಆಗಿ ಸ್ಟಾರ್ಟ್.
ಆಮೇಲೆ ನಿಮ್ಗೆ ಗೊತ್ತು. ಹಂಗಾದ್ರೆ ಅವಾಗ ಅಪ್ಪ ಮಗ ಇಬ್ಬರೇ ಪಾರ್ಟ್ನರ್ ಆಗಿದ್ರು ಜಿಮ್ಮಲ್ಲಿ. ಪಾರ್ಟ್ನರ್ ಯಾರು ಅಂತಂದ್ರೆ ಅಪ್ಪ ಮಗ ಪಾರ್ಟ್ನರ್ ಆಗಿರ್ತಿದ್ರ ವರ್ಕ್.
ನಮ್ಮ ತಂದೆ ಸಖತ್ತಾಗಿ ವರ್ಕೌಟ್ ಮಾಡ್ತಾರೆ.
ಹಾಂ
ಏನಾದರೂ ಡೌಟ್ಸ್ ಇತ್ತು ಅಂದರೆ ನಮ್ಮ ಅಣ್ಣನಿಗೆ ಹೇಳ್ಕೊಡ್ತಾ ಇದ್ರು ಅಷ್ಟೇ.
ಹಾಂ.
ಮತ್ತು ನಮ್ಮ ಅಣ್ಣನ ಫ್ರೆಂಡ್ಸು ಅವರು ಒಟ್ಟಿಗೆ ವರ್ಕೌಟ್ ಮಾಡೋರು.
ಅರ್ಜುನ್ ಸರ್ಜಾ ಸರ್ ಮಾಡ್ಬೇಕಾದ್ರೆ ಅವಾಗ ಹೆಂಗಿತ್ತು? ಅವಾಗ ಅವರು
ಅಂದರೆ ಅವ್ರು ಅಲ್ಲಿ ವರ್ಕೌಟ್ ಮಾಡೋದಲ್ಲ ಬ್ರೋ, ಚೆನ್ನೈ.
ಅಂದ್ರೆ ಅವರ ಚಿಕ್ಕ ವಯಸ್ಸಿನ ಒಂದು ಸಿನಿಮಾಗಳೆಲ್ಲ ಇತ್ತಲ್ಲ, ಸಿನಿಮಾ ನೋಡ್ತಿದ್ವಲ್ಲ ನಾವು ಸಿನಿಮಾದಲ್ಲಿ,
ನಾನು ಹುಟ್ಟಿರ್ಲಿಲ್ಲ ಬ್ರೋ. ಅವರು ಚಿಕ್ಕ ವಯಸ್ಸಲ್ಲಿ ಅವ್ರು ವರ್ಕೌಟ್ ಮಾಡ್ದಾಗ ನಾನು ಹುಟ್ಟಿ.
ಅಂದ್ರೆ ಅವ್ರ ಸಿನಿಮಾಗಳು ನಾವು ನೋಡ್ತಿದ್ವಲ್ಲ ನಾವು, ಸಿಂಹದ ಮರಿ ಸೈನ್ಯ, ಅದ್ರಲ್ಲಿ ಹೆಂಗೆ ಎಲ್ಲ.
ಅಫ್ಕೋರ್ಸ್ ಅಲ್ವಾ, ಬ್ರೂಸ್ಲಿ ಥರ ಇದಾರೆ ಬ್ರೋ.
ಹೌದು, ಅವಾಗ ನೀವು ಕೇಳಿದ್ರಾ?
ಅವಾಗ ಬಿಡಿ ಬ್ರೋ, ಇವಾಗ್ಲೂ ಅವ್ರ ವೇಸ್ಟ್ ಲೈನ್ ಇನ್ನೂ 28-30 ಇದೆ, ಇನ್ನು ನಮ್ಗೆ ಎಂಬ್ಯಾರೇಸ್ ಆಗತ್ತೆ, ಅಯ್ಯಯ್ಯೋ ನಮ್ಗೆ ಹಂಗಿಲ್ವಲ್ಲ ಅಂತ.
ಕರೆಕ್ಟ್.
ಆಬ್ಲಿಕ್ ಲೈನೆಲ್ಲ ಹಂಗಿದೆ. So is an inspiration all time. Arjun uncle is inspiration not only for me, for entire India is an inspiration.
Hmm hmm
He is 62 now. He ಗೊತ್ತೇ ಆಗಲ್ವಲ್ಲ Because of his fitness, ಆ ಡಿಸಿಪ್ಲಿನಿಂದ.
correct. ಹ್ಮ್ ಹ್ಮ್ ನೀವು ಅದ್ಭುತವಾದ ಡ್ಯಾನ್ಸರ್ ಅಂತ ಗೊತ್ತು, ಫೈಟ್ ಸಕ್ಕದಾಗಿ ಮಾಡ್ತೀರಾ ಅಂತ ಗೊತ್ತು. ಕಂಫರ್ಟ್ ಲೆವೆಲ್ ಹೋದಾಗ ನಿಮಗೆ ಫೈಟ್ ತುಂಬಾ ಇಷ್ಟ ಆಗುತ್ತೆ, ಡ್ಯಾನ್ಸ್ ತುಂಬಾ ಇಷ್ಟ ಆಗುತ್ತೆ?
ಫೈಟೇ ಬ್ರೋ, ನಾನು ಡಾನ್ಸ್ ಕ್ಲಾಸ್ಗೆ ಹೋಗಿಲ್ಲ.
ಆದ್ರೂ ನಿಮ್ ಡ್ಯಾನ್ಸ್ಗಳನ್ನ ಮೆಚ್ಕೊಂಡಿದ್ದಾರೆ ಅಷ್ಟು ನೀಟಾಗಿ.
ಇಲ್ಲ ಇಲ್ಲ, ಸುಮ್ಮನೆ ಏನೇನು ಹೇಳ್ಬಾರ್ದು. ಡಾನ್ಸು ಅಲ್ಲಿ ಕೊರಿಯೋಗ್ರಾಫರ್ ಏನು ಸಿಂಪಲ್ ಸ್ಟೆಪ್ಸ್ ಮಾಡ್ತಾರೋ ಅದನ್ನ ನಾನು ಕಲ್ತ್ಕೊಂಡು ಅದನ್ನ ನಾನು ಮಾಡಿದಾಗ ಅದು ಅಂದರೆ ಕಾಂಪ್ಲಿಕೇಟೆಡ್ ಆ ಥರ ಅಂತ ಅನ್ಸತ್ತಷ್ಟೇ.
ಹ್ಮ್
ಅದು ಯಾವ್ದು ನನ್ನ ಮೂಮೆಂಟ್ಸ್ ಯಾರನ್ನ ಡಾನ್ಸರ್ಸ್ ತುಂಬ ಈಸಿಯಾಗಿ ಮಾಡ್ತಾರೆ.
ಹ್ಮ್
ನಾನು ಅದನ್ನು ತುಂಬ ಕಷ್ಟಪಟ್ಟು ಕಲ್ತ್ಕೊಂಡು ಭಯ ಭಯದಿಂದ ಮಾಡೋದು.
ಹ್ಮ್
ನಾನು ಡಾನ್ಸ್ ಕ್ಲಾಸ್ಗೆ ಹೋಗಿಲ್ಲ, ಜಿಮ್ನಾಸ್ಟಿಕ್ಸ್ ಹೋಗ್ತಿದ್ದೆ, ಜಿಮ್ಗೆ ಹೋಗ್ತಿದ್ದೆ, ಈ ಥರ ಬಾಕ್ಸಿಂಗ್ ಈ ಥರ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಡಾನ್ಸ್ ಕ್ಲಾಸ್ ಒಂದೇ ಒಂದು ಸಾಂಗಿಗೆ ಹೋಗಿದ್ದು ಅಂದರೆ ಭರ್ಜರಿ ಟೈಟಲ್ ಸಾಂಗಿಗೆ ಮಾತ್ರ ಡಾನ್ಸ್ ಕ್ಲಾಸ್ಗೆ ಹೋಗಿದ್ದಿದ್ದು, ಅದು ಒಂದು ವಾರ ಹೋಗಿದ್ದಿದ್ದು.
ಓಕೆ. ಹ್ಮ್ ಹ್ಮ್
ಸೊ ಅದು ಬಿಟ್ಟು ಯಾವತ್ತೂ ಡಾನ್ಸ್ ಕ್ಲಾಸ್ಗೆಲ್ಲ ಹೋಗೇ ಇಲ್ಲ.
ಹ್ಮ್ ಹ್ಮ್
ಬಟ್ ಏನೋ ನೋಡಿದ ತಕ್ಷಣ ಒಂಚೂರು ಅಲ್ಲಿ ಹೇಳ್ಕೊಡೋರು ಚೆನ್ನಾಗಿ ಹೇಳ್ಕೊಟ್ರೆ <laughs> ನೋಡ್ಕೊಂಡು ಮಾಡಿದ್ದೀನಿ.
ಬಟ್ ಇಷ್ಟ ಆಗುತ್ತಲ್ಲ ನಿಮ್ ಡ್ಯಾನ್ಸ್ಗಳನ್ನ ಫ್ಯಾನ್ಸ್ಗಳಿಗೆ, ಅಷ್ಟ್ ಅಂದ್ರೆ ಅಷ್ಟು ನೀಟಾಗಿ ಬರುತ್ತೆ ಡ್ಯಾನ್ಸ್.
ಅದೇ ನಾನು ನನ್ನ ಕಷ್ಟಪಡ್ಕೊಂಡು ಏನೋ ಮಾಡ್ತಿರೋ, ಬಟ್ ಕಾನ್ಫಿಡೆಂಟಾಗಿ ತಪ್ಪು ಮಾಡಬೇಕು ಅನ್ನೋ ಒಂದು ತಲೆಯಲ್ಲಿರುತ್ತೆ.
<laughs> ಓಕೆ ಓಕೆ ಓಕೆ.
ತಪ್ಪು ಮಾಡಿದ್ರು ನಾನೇ ಕರೆಕ್ಟ್ ಮಾಡ್ತಾ ಇದ್ದೀನಿ, ಪಾಪ ಇವ್ರುಗಳೇ ತಪ್ಪು ಮಾಡ್ತಾ ಇರೋದು, ಹಿಂದೆ ಇರೋರು ಎಲ್ಲ ಅವ್ರುಗಳೇ ತಪ್ಪು ಮಾಡ್ತಾ ಇರೋದು, ಹೀರೋ ಒಬ್ಬನೇ ಕರೆಕ್ಟಾಗಿ ಮಾಡ್ತಾ ಇರೋದು ಅನ್ನಂಗ ಅನ್ಕೊಳ್ಳಿ ಅನ್ನಂಗೆ ನಾನು ಮಾಡ್ತೀನಿ.
ಹ್ಮ್ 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 <laughs> ಓಕೆ.
ಕೆಲವು ಸರಿ ನಾನು ನೋಡ್ತಾರೆ, ಇವ್ ನೀನು ಈ ರೇಂಜಿಗೆ ತಪ್ಪು ಮಾಡ್ತಾವನೆ ಅಂದ್ಬಿಟ್ಟು ಹಿಂದೆ ಇರೋರ್ದೆಲ್ಲ ಚೇಂಜ್ ಮಾಡ್ತಾರೆ, ಅದೇ ತಪ್ಪುಗಳು ನೀವು ಮಾಡ್ರಯ್ಯ ಅಂತಾರೆ.
ಹ್ಮ್
So choreographers Murali master, Imran master, Harsha master, I should ನನ್ಗೆ ಇಷ್ಟು ಮೂವೀಸನ್ನು ಹರ್ಷ ಮಾಸ್ಟರ್ ಒಬ್ಬರೇ.
ಹ್ಮ್ ಹ್ಮ್
ಈ ಅಫ್ಕೋರ್ಸ್ ಈ ಸಿನಿಮಾಲಿ ಹರ್ಷ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿಲ್ಲ, ಬಟ್ ಹರ್ಷ ಮಾಸ್ಟರ್ದೇ ನನಗೆ ಭಯ ಆಗ್ತಾಯಿತ್ತು.
ಹ್ಮ್ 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 ಹ್ಮ್
ಮಾಸ್ಟರ್ ಹೆಂಗೆ ಮಾಸ್ಟರ್ ಅಂದರೆ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆಯಲ್ಲ ಬಾ ಮಗ ಮಾಡಿಸ್ತೀನಿ ಮಾಸ್ಟರ್, ಇನ್ನೆರಡು ದಿವಸ ಇದೆ ಏನಾದರೂ ಹೇಳ್ಕೊಡಿ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆಯಲ್ಲ ಬ್ಲ್ಯಾಂಕಾಗಿ ಬಾರಿ ನೋನು.
ಅಂದ್ರೆ ಸ್ಪಾಟಲ್ಲೇ ನೀವು.
ಸ್ಪಾಟಿಗೆ ಕರ್ಕೊಂಬಂದಾದ್ಮೇಲೆ ಮಾಸ್ಟರ್ ಮಧ್ಯಾಹ್ನದ ಏನು ಸ್ಟೆಪ್ ಹೇಳಿದ್ರು, ನಿನಗೆ ನನ್ನ ಮೇಲೆ ನಂಬಿಕೆ ಇದೆಯಲ್ಲ ಬ್ಲ್ಯಾಂಕ್ ಆಗಿರೋನು. ಮಾಸ್ಟರ್ ಬರ್ಲಿಲ್ಲ ಅಂದ್ರೆ ನಿನಗೆ ನನ್ನ ಮೇಲೆ ನಂಬಿಕೆ ಇದೆಯೋ ಇಲ್ವೋ ಹೇಳ್ಬಿಡಯ್ಯ ಅನ್ನೋರು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಎಲ್ಲ ಸಾಂಗ್ಸು ಹರ್ಷ ಮಾಸ್ಟರ್ ಮಾಡಿರೋದು.
ಹ್ಮ್
ಈ ಸಿನಿಮಾದಲ್ಲಿ ಸುಮ್ಮನೆ ಅದನ್ನೇ ನನಗೆ ಇವಾಗ ಓಕೆ ನಿಮ್ಮ ನಾನು ಹೇಳ್ತೀನಿ ಈಗ ಮಾಸ್ಟರ್ ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ಏನೋ ಹೇಳ್ಕೊಡಿ ಮಾಡ್ತೀನಿ ಅಂತ. ಸೊ ಈ ಪೊಗರು ಅಷ್ಟೇ, ಖರಾಬು ಸಾಂಗು ಅಷ್ಟೇ, ಸ್ಪಾಟಾಗಿ ಎಲ್ಲ ಸ್ಪಾಟಲ್ಲೇ ಬ್ರೋ, ಇದರಲ್ಲೂ ಅಷ್ಟೇ ಆಲ್ಮೋಸ್ಟ್ ಎಲ್ಲ ಸ್ಪಾಟಲ್ಲೇ ಹೇಳ್ಕೊಟ್ಟಿದ್ದೆ, ಹಂಗೆ ಮಾಡಿದ್ದೆ.
ಹಾ. ಹ್ಮ್ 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 ಅಂದ್ರೆ ಅವ್ರು ಯಾಕೆ ನಂಬಿಕೆ ಕೇಳ್ತಿದ್ರು ಅಂತ ಅಂದ್ರೆ ನಿಮ್ಮ ಮೇಲೆ ಅವ್ರಿಗೆ ನಂಬಿಕೆ ಇದೆ ಅಂತ ಹೇಳ್ತಿದ್ದಂಗೆ ಮಾಡ್ಬಿಡ್ತಾರೆ ಅಂತ.
ಇಲ್ಲ ಸ್ಟ್ರೆಸ್ ಆದರೆ ಇಲ್ಲ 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 ಸ್ಟ್ರೆಸ್ ಆಗಿ ತುಂಬ ಮಾಡಲೇಬೇಕು ಅಂದ್ಕೊಂಡು ಸ್ಟ್ರೆಸ್ ಆಗಿ ಕಾಂಪ್ಲಿಕೇಶನ್ ಮಾಡಿಕೊಂಡ್ರೆ ಒಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಇನ್ನೊಂದು ಅವ್ರು ಮಾಡ್ತಾರೋ ಸ್ಟೈಲ್ ನನ್ನಲ್ಲಿ ಬರ್ತಾ ಇಲ್ವಲ್ಲ ಅನ್ನೋದೊಂದಿರುತ್ತೆ.
ಹ್ಮ್ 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 ಹ್ಮ್
ಸೊ ಫಸ್ಟ್ ಟೈಮ್ ಮಾಡಿದಾಗಲೇ ನಂದರ ಏನು ಸ್ಟೈಲ್ ಇರುತ್ತೋ ಅದೇ ಇರುತ್ತೆ.
ಹ್ಮ್
ಅದನ್ನು ತುಂಬ ಕ್ರಾಫ್ಟ್ ವರ್ಕು ಮಾಡಬೇಕು ಅಂದರೆ ಪ್ರಾಕ್ಟೀಸ್ ಬೇಕು.
ಹ್ಮ್.
ಸೊ ಪ್ರಾಕ್ಟೀಸು ಮಾಡಬೇಕು, ಮಾಡ್ತೀನಿ.
ಇಲ್ಲೇ ಒಂದು ವಿಡಿಯೋ ವೈರಲ್ ಆಗುತ್ತೆ, ಸುಮಾರು ಜನ ಅದನ್ನ ನೋಡ್ತಾರೆ. ನೀವು ಇಲ್ಲಿ ಬಂದು ಮಲ್ಕೊಂಡಾಗ ಒಂದು ಅದು ಹೆಂಗ್ ಅಣ್ಣನ ಮಡ್ಲಲ್ಲಿ ಮಲ್ಕೊಂಡ್ರು ಅನ್ನೋ ಒಂದಷ್ಟೆಲ್ಲ ಬರ್ತಾ ಇರುತ್ತೆ. ಸೊ ಇಲ್ಲಿ ಮಲಗಿದ್ದಾಗ ಒಂದು ವಿಡಿಯೋ ವೈರಲ್ ಆಗುತ್ತೆ.
ಸಿ ಏನು ಗೊತ್ತಾ, ಇಲ್ಲಿ ಅವಾಗ ಗೇಟ್ ಹಾಕ್ಸಿರ್ಲಿಲ್ಲ, ನಿಮ್ಗೆ ಗೊತ್ತು, ಇವಾಗ ಗೇಟ್ ಹಾಕ್ಸಿರೋದು.
ಹಾಂ
ಸೊ ಅವಾಗ ಅದೇ ಹೋಗ್ತೀನಿ ಹಂಗೆ ಹಂಗೆ ವಿಡಿಯೋ ತೆಗೆದ್ಬಿಟ್ಟು ಹಾಕಿದ್ದೆ, ಅದು ವೈರಲ್ ಆಯ್ತು. ಅದಲ್ಲದೆ ಸಿ ನಾನು what I believe is, say suppose you are in first floor, ನಿಮ್ಮ ತಂದೆ ತಾಯಿ ಯಾರ ಫ್ರೆಂಡ್ಸ್ ಯಾರನ್ನ ಕೆಳಗಡೆ ಬಂದರೆ ಗ್ರೌಂಡ್ ಫ್ಲೋರಲ್ಲಿ ಇರ್ತಾರೆ.
ಹಾಂ
ಅದಕ್ಕೆ ಒಂದು 15 ಅಡಿ ಡಿಫ್ರೆನ್ಸ್ ಇರುತ್ತೆ, ಒಂದು ರೂಫ್ 10 ಅಡಿ ಮತ್ತು ಎಲ್ಲ ಸೇರಿ ಒಂದು 12 ಅಡಿ ಡಿಫ್ರೆನ್ಸ್ ಇರುತ್ತೆ. ನಾನು ನಮ್ಮ ಅಣ್ಣನ ಪಕ್ಕ ಮಲ್ಕೊಂಡಾಗ ನನಗೇನು ಅನ್ಸುತ್ತೆ ಅಂದರೆ, ಬರೀ 6 ಅಡಿ ಕೆಳಗಿದ್ದಾನೆ ಅಷ್ಟೇ ನಮ್ಮಣ್ಣ, ಇಷ್ಟೇ ಅನ್ಸುತ್ತೆ ನನಗೆ. ಸೊ I feel ನಾನು ನಮ್ಮ ಅಣ್ಣನ ಪಕ್ಕನೇ ಇದ್ದೀನಿ ಅಂತ. ನಾನು ನನ್ನ ಹೆಂಡ್ತಿಗೂ ಗೊತ್ತು. ಇವಾಗ ನನ್ನ ಮಗಳೂ ಹೇಳ್ತಾರೆ, ಅಪ್ಪ ಮನೇಲಿಲ್ಲ ಎಲ್ಲಿ ಅಂದರೆ ಇಲ್ಲಿರ್ತೀನಿ ನಾನು ಯೂಶಲಿ. ಹಾಂ, ಅಪ್ಪ ಕಾಣಿಸ್ತಾ ಇಲ್ಲ, ಆ ದೊಡ್ಡಪ್ಪನ ಹತ್ರ ಹೋಗಿರ್ತಾರೆ ಅಂತ ಹೇಳ್ತಾರೆ. ನನ್ನ ಹೆಂಡ್ತಿಗೂ ಅಷ್ಟೇ, ನಾನು ಯೂಶಲಿ ಅಲ್ಲಿಲ್ಲ ಅಂದರೆ, ಅಲ್ಲಿ ಮಲಗಿಲ್ಲ ಅಂದರೆ, ಬೆಡ್ ಮೇಲೆ ಮಲಗಿಲ್ಲ ಅಂದರೆ ಅಫ್ಕೋರ್ಸ್ ಮನೇಲಿ ಎಲ್ಲರಿಗೂ ಗೊತ್ತು ನಾನು ಇಲ್ಲೇ ಮಲಗಿರ್ತೀನಿ ಅಂತ ನೈಟ್ ಹೊತ್ತು.
ಓಕೆ.
So yeah,
ಅಂದ್ರೆ ಈ ಜಾಗಕ್ಕೆ ಬಂದ್ರೆ ನೀವು ಇಲ್ಲೇನಾ?
most of the time, most of the time.
almost ಇಲ್ಲೇ. ಈಗ ಏನೋ ಒಂಥರ ಅಲೋನ್ ಇದ್ದೀರಾ, ಏನೋ ಮಾತಾಡ್ಬೇಕು ಅಣ್ಣನ ಜೊತೆ ಅಂತಂದ್ರೆ ಇಲ್ಲಿ ಕುತ್ಕೊಂಡು ಒಂದು ಮಾತು ಆ ಥರ ಆಗಿದ್ಯಾ ಮಾತಾಡೋದು ಅಣ್ಣ ಹಿಂಗೆ?
ಬೇಡ ಬ್ರೋ, ಅದನ್ನೆಲ್ಲ ಏನಕ್ಕೆ, ನಗ್ನಗ್ತಾ ಮುಗ್ಸೋಣ.